ಈ ಬಾರಿಯ ಶ್ರೀ ಹಾಸನಾಂಬ ಹಾಗೂ ಶ್ರೀ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ದೇವಾಲಯದ ಆದಾಯ ಹೊಸ ಇತಿಹಾಸ ಬರೆದಿದ್ದು, ಒಟ್ಟು ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರು ಹಣ ಸಂಗ್ರಹವಾಗಿದೆ. ಹಾಸನಾಂಬ ದೇವಾಲಯದ ಆಡಳಿತಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿಯೂ ಆಗಿರುವ ಮಾರುತಿಯವರು ಇಂದು ಜಾತ್ರಾ ಮಹೋತ್ಸವದ ಹುಂಡಿ ಎಣಿಕೆ ಬಳಿಕ ಸುದ್ದಿಗಾರರೊಂದಿಗೆ ಮಾಹಿತಿ ನೀಡಿ, ವಿಶೇಷ ದರ್ಶನದ ಸಾವಿರ ರು, ಮುನ್ನೂರು ರು ಟಿಕೆಟ್ ಮತ್ತು ಲಾಡು ಮಾರಾಟದಿಂದ ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರು ಸಂಗ್ರಹವಾಗಿದ್ದು, ಹುಂಡಿಯಲ್ಲಿ ಮೂರು ಕೋಟಿ ಅರವತ್ತೆಂಟು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಹಣ ಸಂಗ್ರಹವಾಗಿದೆ ಎಂದು ಮಾಹಿತಿ ನೀಡಿದರು. ಕಾಣಿಕೆ ರೂಪದಲ್ಲಿ ಎಪ್ಪತ್ತೈದು ಗ್ರಾಂ ಮುನ್ನೂರು ಮಿಲಿ ಚಿನ್ನ, ಬೆಳ್ಳಿ ಒಂದು ಕೆಜಿ ಐವತ್ತೆಂಟು ಗ್ರಾಂ ನಾನ್ನೂರು ಮಿಲಿ ಬೆಳ್ಳಿ ವಸ್ತುಗಳನ್ನು ಹುಂಡಿಗೆ ಹಾಕಿದ್ದು, ಹಾಸನಾಂಬೆ ದೇವಿ ಜಾತ್ರಾ ಮಹೋತ್ಸವದ ಇತಿಹಾಸದಲ್ಲೇ ಈ ಬಾರಿಯ ಆದಾಯದ ಮೂಲಕ ದಾಖಲೆ ನಿರ್ಮಾಣವಾಗಿದೆ ಎಂದು ಮಾಹಿತಿ ನೀಡಿದರು. ಭಕ್ತರು ವಿದೇಶಿ ಕರೆನ್ಸಿಗಳನ್ನು ಹುಂಡಿಗೆ ಹಾಕಿದ್ದು, ಇಂಡೋನೇಷ್ಯಾ ಇನ್ನೂರ ಅರವತ್ತ್ಮೂರು ರು, ನೇಪಾಳ ಮೂರು ಪಾಯಿಂಟ್ ಹದಿಮೂರು ರು, ಮಲೇಷಿಯಾ ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೈದು ರು, ಯುಎಸ್ಎ ಐನೂರ ಇಪ್ಪತ್ತಾರು ರು, ಮಾಲ್ಡೀವ್ಸ್ ಐವತ್ತೇಳು ಪಾಯಿಂಟ್ ಇಪ್ಪತ್ತೊಂಬತ್ತು ರು, ಕೆನಡಾ ಆರು ಸಾವಿರದ ಇನ್ನೂರ ಐವತ್ತೊಂಬತ್ತು ರು, ಕುವೈತ್ ಇನ್ನೂರ ಎಂಬತ್ತಾರು ರು, ಯುಎಇ ಇನ್ನೂರ ಮೂವತ್ತೊಂಬತ್ತು ರು ಸೇರಿ ಒಟ್ಟು ಏಳು ಸಾವಿರದ ಆರುನೂರ ಐವತ್ತ್ಮೂರು ರು ವಿದೇಶಿ ಕರೆನ್ಸಿ ದೇವಾಲಯದ ಹುಂಡಿ ಸೇರಿವೆ. ಇದಲ್ಲದೆ ನಲವತ್ತೆರಡು ಸಾವಿರದ ಐನೂರ ಮೂವತ್ತು ರು ಹಳೆ ನೋಟುಗಳನ್ನು ಹಾಕಿದ್ದಾರೆ. ಇದಲ್ಲದೆ ಪ್ರತ್ಯೇಕ ಅಕೌಂಟ್ ಹೊಂದಿರುವ ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಹುಂಡಿಯಲ್ಲಿ ಹದಿನೈದು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತೈದು ರು ಕಾಣಿಕೆ ಸಂಗ್ರಹವಾಗಿದೆ ಎಂದು ಮಾಹಿತಿ ನೀಡಿದರು. ಹುಂಡಿ ಎಣಿಕೆಯಲ್ಲಿ ಮುನ್ನೂರು ಜನ ಸಿಬ್ಬಂದಿಗಳು ಭಾಗವಹಿಸಿ ಎಣಿಕೆ ಕಾರ್ಯ ಮಾಡಿದ್ದು, ಈ ಹುಂಡಿಯಲ್ಲದೆ ಹದಿನಾಲ್ಕು ಹುಂಡಿಗಳಲ್ಲಿ ಸಂಗ್ರಹವಾಗಿದ್ದ ಹಣ ಹಾಗೂ ಬೆಲೆ ಬಾಳುವ ವಸ್ತುಗಳ ಲೆಕ್ಕ ಸಂಗ್ರಹವಾಗಿದೆ ಎಂದು ಮಾಹಿತಿ ನೀಡಿದರು.
ನಿನ್ನೆಯವರೆಗೆ ಟಿಕೆಟ್ ಮತ್ತು ವಿವಿಧ ಮೂಲಗಳಿಂದ ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು.
ಸರ್, ರಿಪೀಟ್ ಮಾಡಿ ಸರ್.
ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು. ಈ ದಿನ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು ಮೂರು ಕೋಟಿ ಅರವತ್ತೆಂಟು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಆದಾಯ ಬಂದಿದೆ.
ಇಪ್ಪತ್ತೈದು ಕೋಟಿ ಎಷ್ಟು?
ಒಟ್ಟು ಈ ಬಾರಿ ದೇವಾಲಯಕ್ಕೆ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಆದಾಯ ಸಂದಾಯವಾಗಿದೆ. ಜೊತೆಗೆ ಚಿನ್ನ ಎಪ್ಪತ್ತೈದು ಗ್ರಾಮ್ ಮತ್ತು ಬೆಳ್ಳಿ ಒಂದು ಕೆ ಜಿ ಐವತ್ತೆಂಟು ಗ್ರಾಮ್ ಸಂದಾಯವಾಗಿದೆ.
Thank you. ನಿನ್ನೆಯವರೆಗೆ ಟಿಕೆಟ್ ಮತ್ತು ವಿವಿಧ ಮೂಲಗಳಿಂದ ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು.
ಸರ್, ರಿಪೀಟ್ ಮಾಡಿ ಸರ್.
ಇಪ್ಪತ್ತೊಂದು ಕೋಟಿ ತೊಂಬತ್ತೊಂದು ಲಕ್ಷದ ಎಪ್ಪತ್ತೈದು ಸಾವಿರದ ಐವತ್ತೆರಡು ರೂಪಾಯಿ ಆದಾಯ ಬಂದಿತ್ತು. ಈ ದಿನ ಹುಂಡಿ ಎಣಿಕೆ ಕಾರ್ಯ ಮುಕ್ತಾಯಗೊಂಡಿದ್ದು, ಮೂರು ಕೋಟಿ ಅರವತ್ತೆಂಟು ಲಕ್ಷ ಹನ್ನೆರಡು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಆದಾಯ ಬಂದಿದೆ.
ಇಪ್ಪತ್ತೈದು ಕೋಟಿ ಎಷ್ಟು?
ಒಟ್ಟು ಈ ಬಾರಿ ದೇವಾಲಯಕ್ಕೆ ಇಪ್ಪತ್ತೈದು ಕೋಟಿ ಐವತ್ತೊಂಬತ್ತು ಲಕ್ಷದ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೇಳು ರೂಪಾಯಿ ಆದಾಯ ಸಂದಾಯವಾಗಿದೆ. ಜೊತೆಗೆ ಬ- ಚಿನ್ನ ಎಪ್ಪತ್ತೈದು ಗ್ರಾಮ್ ಮತ್ತು ಬೆಳ್ಳಿ ಒಂದು ಕೆ ಜಿ ಐವತ್ತೆಂಟು ಗ್ರಾಮ್ ಸಂದಾಯವಾಗಿದೆ. Thank you.